ಶರಣರಲ್ಲೆಲ್ಲ ಒಂದು ಅದ್ವಿತೀಯವಾದ ಮೂರ್ತಿ ಸ್ವರೂಪ ಅಲ್ಲಮ ಪ್ರಭುಗಳದ್ದು. ಸಾಧಕನಾಗಿ, ಸಿದ್ಧನಾಗಿ, ಅನುಭಾವಿಯಾಗಿ, ಆ ಅನುಭವದ ಬೆಳಕನ್ನು ಬೀರುವ ದೀವಟಿಗನಾಗಿ, ಕವಿಯಾಗಿ, ಕಾವ್ಯದ ಮಟ್ಟವನ್ನೂ ಮೀರಿ ನಿಂತ ಪ್ರವಾದಿಯಾಗಿ, ಸಮಾಜ ಸುಧಾರಕನಾಗಿ, ಸಮಾಜವನ್ನೇ ವ್ಯಾಪಿಸಿ ಅದರಾಚೆ ನಿಂತ ಜಂಗಮನಾಗಿ, ಹೀಗೆ ಬಹುಮುಖದ ವ್ಯಕ್ತಿತ್ವವನ್ನು ಮೀರಿ ನಿಂತ ಮಹಾಜ್ಯೋತಿರ್ಲಿಂಗ ಸ್ವರೂಪ ಅಲ್ಲಮರೊಬ್ಬರೇ ಈ ಇಳೆಯೊಳಗೆ, ಈ ಜಗದೊಳಗೆ. ಇದುವರೆಗೂ ನಮ್ಮ Singapore Kannada Studio ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ, ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಬಸವಣ್ಣನವರ ಮಹಾಮನೆಯಲ್ಲಿ ಒಂದೆಡೆ ಧಾರ್ಮಿಕ ಕ್ರಾಂತಿ, ಇನ್ನೊಂದು ಕಡೆ ಸಮಾಜ ಸುಧಾರಣೆ, ಮತ್ತೊಂದು ಕಡೆ ನಿತ್ಯ ದಾಸೋಹ, ಬಂದು ಸೇರುವ ಶರಣರಿಗೆ ಭಕ್ತಿ ಜ್ಞಾನದ ಮಾರ್ಗದರ್ಶನ, ಅನುಭವ ಮಂಟಪದಲ್ಲಿ ಚರ್ಚೆಗಳಿಂದ ಶರಣ ತತ್ವದ ಅನಾವರಣ, ಅನುಭವ ಸಾಹಿತ್ಯವನ್ನು ವಚನಗಳ ರೂಪದಲ್ಲಿ ದಾಖಲೀಕರಣ ಮಾಡ್ತಕ್ಕಂಥದ್ದು, ಹೀಗೆ ಹತ್ತು ಹಲವು ಚಟುವಟಿಕೆಗಳು ನಡೀತಾ ಇದ್ದು. ಅಲ್ಲಮ ಪ್ರಭುಗಳ ಆಗಮನದ ನಂತರ ಅನುಭವ ಮಂಟಪದಲ್ಲಿ ನಡೀತಾ ಇರತಕ್ಕಂತಹ ಚರ್ಚೆಗಳು ಮಹತ್ವವನ್ನು ಪಡ್ಕೊಳ್ತವೆ. ಒಂದು ವೃಕ್ಷವು ಸದೃಢವಾಗಿ ಬೆಳೆದಾಗ ಅದನ್ನು ಆಶ್ರಯಿಸುವ ಪರಾವಲಂಬಿ ಸಸ್ಯಗಳೂ ಹೆಚ್ಚಾದಂತೆ ಶರಣರ ಸಂಖ್ಯೆಯೂ ಬೆಳೀತಾ ಹೋಗ್ತದೆ. ಸಂಖ್ಯೆ ಹೆಚ್ಚಾದಂತೆ ಹಲವಾರು ಸಮಸ್ಯೆಗಳು ಬಸವಣ್ಣನವರಿಗೆ ಎದುರಾಗ್ತಾ ಹೋಗ್ತವೆ. ಕೆಲವರು ಕಪಟ ವೇಷಧಾರಿಗಳು, ಪ್ರತಿಷ್ಠಿತ ವ್ಯಕ್ತಿಗಳು, ಬೂಟಾಟಿಕೆಯ ಭಕ್ತರು ಇವಕ್ಕೆ ಕಾರಣರಾಗ್ತಾರೆ. ಅವರ ಬಾಹ್ಯ ಲಾಂಛನಗಳಿಗೆ ಬಸವಣ್ಣನವರು ಮಾರು ಹೋಗ್ತಾ ಇದ್ರು. ಇಂಥವರಿಂದ ಆಗುತ್ತಿದ್ದಂತಹ ಉಪಟಳಗಳು ಅಲ್ಲಮ ಪ್ರಭುಗಳ ಗಮನಕ್ಕೆ ಬಂದಾಗ ಅದನ್ನು ನಿಷ್ಪಕ್ಷಪಾತವಾಗಿ ಪರಿಶೀಲನೆ ಮಾಡಿ ಅಂಥವರನ್ನ ಖಂಡಿಸ್ತಾರೆ. ಒಮ್ಮೆ ಶರಣನೊಬ್ಬ ತನ್ನ ಪೂಜೆಗೆ ಹಾಲಿನ ಕೆನೆ ದೊರಕಲಿಲ್ಲ ಅಂತ ಹೇಳಿ ದೊಡ್ಡ ಜಗಳ ಮಾಡಿಬಿಡ್ತಾನೆ. ಅವನಿಗೆ ತಿಳಿ ಹೇಳುವಷ್ಟರಲ್ಲಿ ಅಲ್ಲಮ ಪ್ರಭುಗಳು ಅಲ್ಲಿಗೆ ಬಂದು ಆ ಜಂಗಮ ವೇಷಧಾರಿಯನ್ನ ಹೀಗೆ ಛೇಡಿಸ್ತಾರೆ. ಹಾಲಿನ ನೇಮವ ಹಿಡಿದಾತ ಬೆಕ್ಕಾಗಿ ಹುಟ್ಟುವ, ಕಡಲೆಯ ನೇಮವ ಹಿಡಿದಾತ ಕುದುರೆಯಾಗಿ ಹುಟ್ಟುವ, ಅಗ್ವವಣಿಯ ನೇಮವ ಹಿಡಿದಾತ ಕಪ್ಪೆಯಾಗಿ ಹುಟ್ಟುವ, ಪುಷ್ಪದ ನೇಮವ ಹಿಡಿದಾತ ತುಂಬಿಯಾಗಿ ಹುಟ್ಟುವ, ಇವು ಷಟ್ಸ್ಥಲಕ್ಕೆ ಹೊರಗು, ನಿಜ ಭಕ್ತಿ ಇಲ್ಲದವರ ಕಂಡಡೆ ಮೆಚ್ಚನು ಗುಹೇಶ್ವರನು ಎಂದು ಹೇಳಿ ಬಸವಣ್ಣನವರನ್ನ ಕರೆದು ಹೀಗೆ ಹೇಳ್ತಾರೆ. ಬಸವಣ್ಣ, ಶಿವಶರಣರಿಗೆ ರಾಗದ್ವೇಷಗಳು ಸಲ್ಲವು, ಉಡುಪಿಗೆ ತಕ್ಕ ನಿಲುವು, ವೇಷಕ್ಕೆ ತಕ್ಕ ನಡತೆ ಇರಬೇಕು. ಆನೆಯ ವೇಷ ತೊಟ್ಟು ನಾಯಿಯಂತೆ ಬೊಗಳುವ ಮನುಷ್ಯರ ಬಗ್ಗೆ ಎಚ್ಚರಿಕೆ ಇರಬೇಕು. ನೀನು ಮಾವಿನ ಮರದಂತೆ ಕಲ್ಲಿನಿಂದ ಒಡೆದವರಿಗೂ ಹಣ್ಣು ಕೊಡ್ತಾ ಇದ್ದೀಯಾ, ಆದರೂ ಲೌಕಿಕದ ಬಗ್ಗೆ ನಿನಗೆ ಎಚ್ಚರಿಕೆ ಇರಬೇಕು. ಕಂಡ ಕಂಡವರಿಗೆ ದೀಕ್ಷೆ ಕೊಟ್ಟರೆ ಸಂಪಿಗೆಯಿಂದ ಸಗಣಿಯ ಬೆನಕನನ್ನು ಪೂಜಿಸಿದಂತಾಗ್ತದೆ ಎನ್ನುವ ಮಾರ್ಗದರ್ಶನವನ್ನು ನೀಡ್ತಾರೆ.
ಶಿವಶರಣರ ವಚನಗಳ ಸಂಗ್ರಹದಲ್ಲಿ ಅಲ್ಲಮರು ಹೆಚ್ಚು ಬೆಡಗಿನ ವಚನಗಳನ್ನು ರಚನೆ ಮಾಡಿದ್ದಾರೆ. ಆಧ್ಯಾತ್ಮದ ತತ್ವಗಳನ್ನು ವಿನೂತನ ಶೈಲಿಯಲ್ಲಿ ಅಭಿವ್ಯಕ್ತಿಸಲು ಬೆಡಗಿನ ವಚನಗಳನ್ನು ಬಳಸಿಕೊಂಡಿದ್ದಾರೆ. ಭಗವಂತನ ಸಾಕ್ಷಾತ್ಕಾರವನ್ನು ಬಯಸುವ ಸಾಧಕರು ಆ ಪರತತ್ವದ ನೆಲೆಯನ್ನು ತಮ್ಮಲ್ಲಿಯೇ ಕಾಣಲರಿಯದೆ ಕಂಡ ಕಂಡಲ್ಲಿ ಭಕ್ತಿ ನಿವೇದಿಸಿ ಬಳಲುವ ಪರಿಯನ್ನು ನೋಡಿ ಹೀಗೆ ಹೇಳ್ತಾರೆ: ಭಾವದಲ್ಲೊಬ್ಬ ದೇವರ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿದಡೆ ಕಾಯದ ಕೈಯಲ್ಲಿ ಕಾರ್ಯ ಉಂಟೆ, ವಾಯಕ್ಕೆ ಬಳಲುವವರು ನೋಡ, ಎತ್ತ ನೇರಿ ಎತ್ತ ನರಸುವವರು ಎತ್ತ ಹೋದರೈ ಗುಹೇಶ್ವರ. ಎಂಥ ಅದ್ಭುತವಾದ ವಚನ ಇದು. ಎತ್ತಿನ ಮೇಲೆ ಕುಳಿತು ಸವಾರಿ ಮಾಡುತ್ತಿರುವವ ತಾನು ಏರಿ ಕುಳಿತ ಆ ಎತ್ತನ್ನೇ ಎಲ್ಲೆಲ್ಲಿಯೋ ಹುಡುಕಾಡುತ್ತಿರುವಂತೆ ಬಹುಜನ ಸಾಧಕರು ದೇಹವೇ ದೇಗುಲ ಎನ್ನುವುದನ್ನು ಮರೆತು ಆತ್ಮವೇ ಪರಶಿವನೆಂಬುದನ್ನು ಅರಿಯದೆ ಸಿಕ್ಕ ಸಿಕ್ಕಲ್ಲೆಲ್ಲ ದೇವರನ್ನ ಹುಡುಕುತ್ತಾ ವೃಥಾ ಬಳಲುತ್ತಿದ್ದಾರೆ. ಪ್ರಾಪಂಚಿಕ ಸುಖಗಳತ್ತ ಮನೆ ಮಾಡದವರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ ಹಾಗೂ ಅಲ್ಲಮರು ಅವರ ಮೇಲೆ ಜ್ಞಾನದ ಬೆಳಕನ್ನು ತೋರ್ತಾರೆ. ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ ಎನ್ನುವ ಮಾತುಗಳ ಮೂಲಕ ಮಾರ್ಮಿಕವಾಗಿ ತಿಳಿ ಹೇಳ್ತಾರೆ. ಹೆಣ್ಣು, ಹೊನ್ನು, ಮಣ್ಣು ಇವು ಮೂರು ಮಾಯೆ ಎಂದು ಹಲುಬುತ್ತಿರ್ತಕ್ಕಂತಹ ಜನಗಳಿಗೆ ಅವುಗಳು ಮಾಯೆ ಅಲ್ಲ, ನಿಮ್ಮ ಮನಸ್ಸಿನ ಮುಂದೆ ಇರತಕ್ಕಂಥ ಆಸೆಯೇ ಮಾಯೆ ಅನ್ನೋದನ್ನ ಉದಾಹರಣೆ ಸಮೇತ ಕೊಡ್ತಾರೆ. ಇಂತಹ ಆಸೆ ಆಮಿಷಗಳಿಗೆ ಒಳಗಾಗದೆ ದೈವ ಸಾರ್ಥಕತೆಯನ್ನ ಪಡೆದುಕೊಳ್ಳಿ, ಜ್ಞಾನವೆಂಬ ರತ್ನವನ್ನು ದಕ್ಕಿಸ್ಕೊಳ್ಳಿ ಅಂತ ಹೇಳ್ತಾರೆ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯೂ ನಿನ್ನವಳಲ್ಲ, ಅವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡನೆ ಏನಿದ್ದರೂ ಜ್ಞಾನವೆಂಬ ರತ್ನ. ಅಂತಪ್ಪ ದಿವ್ಯ ರತ್ನವ ಕೆಡೆಗೊಡದೆ ಅಲಂಕರಿಸಿದೆಯಾದರೆ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಸಿರಿವಂತರಿಲ್ಲ ಎಂದು ನಿಜವಾದ ಒಡವೆ ಏನೆಂದು ಎಲ್ಲರಿಗೂ ಅರಿಯುತ್ತಾರೆ. ಬಸವಾದಿ ಶರಣರ ಧಾರ್ಮಿಕ ಆಂದೋಲನ ಅನುಭವದ ಆಧ್ಯಾತ್ಮದ ನೆಲೆಗಟ್ಟಿನ ಮೇಲೆ ಮುನ್ನಡೆಯಲು ಅಲ್ಲಮರು ಜ್ಯೋತಿಯಾದರು. ಇವರು ಹೇಳುವ ಮಾತುಗಳಲ್ಲಿ ಒಡಪಿನಂತೆ ಶಬ್ದಾರ್ಥಕ್ಕಿಂತ ಗೂಢಾರ್ಥವೇ ಹೆಚ್ಚಿರುತ್ತಿತ್ತು. ಸಾಮಾನ್ಯ ಓದಿಗೆ ಸುಲಭವಾಗಿ ಅರಿವಾಗುವುದಿಲ್ಲ. ಆದರೆ ಅವು ಅನುಭವ ಪೂರ್ಣವಾಗಿದ್ದು ಒಳಹೊಕ್ಕು ನೋಡಿದಾಗಲೇ ನಿಜದ ಅರಿವಾಗ್ತಾ ಇತ್ತು. ಮಜ್ಜಣ ಕೆರೆದು ಫಲವ ಬೇಡುವರಯ್ಯ, ತಮಗೆಲ್ಲಿಯದೋ ಆ ಫಲವು ಸೀತಾಳಕ್ಕಲ್ಲದೆ. ಪತ್ರೆ ಪುಷ್ಪದಲ್ಲಿ ಪೂಜಿಸಿ ಫಲವ ಬೇಡುವರಯ್ಯ, ತಮಗೆಲ್ಲಿಯದೋ ಆ ಫಲವು ಗಿಡುಗಳಿಗಲ್ಲದೆ. ಸೈದಾನವನರ್ಪಿಸಿ ಫಲವ ಬೇಡುವರಯ್ಯ, ತಮಗೆಲ್ಲಿಯದೋ ಆ ಫಲವು 18 ಧಾನ್ಯಕ್ಕಲ್ಲದೆ. ಲಿಂಗದೊಡವೆಯ ಲಿಂಗಕ್ಕೆ ಕೊಟ್ಟು ಫಲವ ಬೇಡುವ ಜಗದ ಜಂಗುಳಿಗಳನೇನೆಂಬೆ ಗುಹೇಶ್ವರ.
ಪರಮಾತ್ಮನನ್ನು ಪೂಜೆ ಮಾಡುತ್ತಾ ಹಲವು ಪ್ರತಿಫಲಗಳನ್ನು ಭಕ್ತರು ಬೇಡುವುದನ್ನು ಗಮನಿಸಿ ಹೀಗೆ ಎಚ್ಚರಿಕೆಯ ಮಾತುಗಳನ್ನು ಹೇಳ್ತಾರೆ. ಆಕಾಶವನಡರುವಂಗೆ ಅಟ್ಟಗೋಲದ ಹಂಗೇಕೆ, ಅಮೃತ ಸಾಗರದೊಳಿದ್ದು ಆಕಳ ಚಿಂತೆಯೇಕೆ, ಬೆಟ್ಟಕ್ಕೆ ಚಳಿಯಾದರೆ ಏನು ಹೊದಿಸುವರಯ್ಯ. ಹೀಗೆ ಅನೇಕ ಅಲ್ಲಮರ ವಚನಗಳ ಅನುಭಾವದ ಮಾತುಗಳು ನಮ್ಮನ್ನೆಲ್ಲ ಚಿಂತನೆಗೆ ದೂಡ್ತವೆ. ಮಹಾವೈರಾಗ್ಯ ಮೂರ್ತಿಯಾದ ಅಲ್ಲಮರು ಅನುಭವ ಮಂಟಪದಿಂದ ಮತ್ತೆ ದೇಶ ಸಂಚಾರಾರ್ಥವಾಗಿ ಹೊರಡಲು ಅಣಿಯಾಗ್ತಾರೆ. ಹೋಗುವ ಮುನ್ನ ಬಸವಣ್ಣನನ್ನು ಪ್ರತ್ಯೇಕವಾಗಿ ಕರೆದು ಕೆಲವು ಎಚ್ಚರಿಕೆಯ ಮಾತುಗಳನ್ನು ಹೇಳಿ ಹೊರಡ್ತಾರೆ. ಬಸವಣ್ಣ, ಸಮಾಜ ಸುಧಾರಣೆ ಅಂತ ಹೇಳಿದ್ರೆ ಎಣ್ಣೆ ಚೆಲ್ಲಿದ ಹಾದಿಯಲ್ಲಿ ನಡೆದಂತೆ, ಹುಲಿಯ ಬೆನ್ನ ಮೇಲೆ ಸವಾರಿ ಮಾಡದಂತೆ, ರಕ್ಕಸಿಯ ಹೆಗಲೇರಿದಂತೆ, ಜವನನ ಮನೆಗೆ ಹೋಗಿ ಬಂದಂತೆ ಅಲ್ಲಿಂದ ಮರಳುವುದು ಸುಲಭ ಸಾಧ್ಯವಾದುದಲ್ಲ. ಹೀಗಿರುವಾಗ ನೀನು ಸಮಚಿತ್ತವನ್ನು, ನಿರ್ಲಿಪ್ತ ನೋಟವನ್ನು ಪಡೆದು ಇದರಿಂದ ಪಾರಾಗು ಎನ್ನುವ ಹಿತವಚನವನ್ನು ನುಡಿದು ತೆರಳುತ್ತಾರೆ. ಹೀಗೆ ಮತ್ತೊಂದು ಲೋಕ ಕಲ್ಯಾಣಾರ್ಥ ಕಾರ್ಯವನ್ನು ಮುಗಿಸಿಕೊಂಡು ಮರಳಿ ಕಲ್ಯಾಣದ ಅನುಭವ ಮಂಟಪಕ್ಕೆ ಬರುವ ವೇಳೆಗೆ ಇಲ್ಲಿನ ಕಾರ್ಯಕಲಾಪಗಳು ಹಿಮ್ಮಡಿಸಿರ್ತವೆ. ಶರಣರ ಸಂಖ್ಯೆಯು ಕೂಡ ಸುದೀರ್ಘವಾಗಿ ಹೆಚ್ಚಳವಾಗಿರ್ತದೆ. ಜೊತೆಗೆ ಹಲವಾರು ಪ್ರಮುಖ ಘಟನಾವಳಿಗಳು ಕೂಡ ನಡೆದೋಗಿರ್ತವೆ. ಪಟ್ಟಭದ್ರರು ದೊರೆ ಬಿಜ್ಜಳ ಮತ್ತು ಬಸವಣ್ಣನವರ ಮಧ್ಯೆ ವಿಷಮತೆ ಮೂಡಿಸುವಲ್ಲಿ ಸಫಲರಾಗಿರ್ತಾರೆ. ಇದರಿಂದ ನೊಂದು ಬೇಸತ್ತು ಬಸವಣ್ಣನವರು ತಮ್ಮ ಮಂತ್ರಿ ಪದವಿಗೆ ರಾಜೀನಾಮೆಯನ್ನು ಇತ್ತು ರಾಜ್ಯ ತೊರೆದು ಹೋಗುವಂತೆ ಮಾಡಿರ್ತಾರೆ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿಯೇ ಅಲ್ಲಮರ ಮರುಪ್ರವೇಶವಾಗ್ತದೆ. ಅಲ್ಲಮರು ಮಾರುವೇಷದಲ್ಲಿ ಕಲ್ಯಾಣ ಪ್ರವೇಶ ಮಾಡಿದ್ರೂ ಕೂಡ ಬಸವಣ್ಣನವರು ಗುರುತಿಸಿ ಅಲ್ಲಮರಿಗಾಗಿ ವಿಶೇಷವಾದ ಶೂನ್ಯ ಪೀಠವನ್ನು ಸಿದ್ಧತೆ ಮಾಡಿಕೊಂಡಿರ್ತಾರೆ. ಮುಂದುವರೆದು ಹೇಳ್ತಾರೆ, ದಾಸೋಹದಲ್ಲಿ ವಿನಯ ಮೆರೆಸಬೇಕು, ಕಾಯದಲ್ಲಿ ಕಾಯ ಸವೆದು ಪ್ರಾಣದಲ್ಲಿ ಪ್ರಾಣ ಸವೆದು ನಿಶ್ಚಿಂತವಾದ ಬಳಿಕ ಹಸಿವು ತೃಷೆಗಳೆಂಬುದು ಹಳಿದು ಹೋದವು ಕೇಳ. ಉಂಡೇವೆಂಬ ಬಯಕೆಯೂ ಇಲ್ಲ, ಒಲ್ಲೆನೆಂಬ ವೈರಾಗ್ಯವೂ ಇಲ್ಲ. ಇದು ಸ್ವಭಾವ ತೃಪ್ತಿಯೊಳಗಿತ್ತು. ಇದು ಕಾರಣ ನಮ್ಮ ಗುಹೇಶ್ವರ ಲಿಂಗಕ್ಕೆ ಆರೋಗಣೆ ಇಲ್ಲ ಕಾಣ ಸಂಗನ ಬಸವಣ್ಣ ಅಂತ ಹೇಳ್ತಾರೆ. ಅನಂತರ ಅನುಭವ ಮಂಟಪದಲ್ಲಿ ಶರಣರ ಗುಂಪಿಗೆ ಸೇರ್ಪಡೆಯಾಗಿದ್ದಂತಹ ಮಂತ್ರಿ ಮಧುವರಸರ ಪುತ್ರಿ ಕಲಾವತಿ, ಚಮ್ಮಾರ ಹರಳಯ್ಯನ ಪುತ್ರ ಶೀಲವಂತರು ಇವರಿಬ್ಬರು ಪ್ರೀತಿ ಮಾಡಿರ್ತಕ್ಕಂತಹ ಆ ಒಂದು ವಿಚಾರ, ಆ ವಿಷಯ ಮುನ್ನೆಲೆಗೆ ಬರ್ತದೆ. ಇಬ್ಬರ ಮನೆಯಲ್ಲಿಯೂ ಕೂಡ ಪೋಷಕರು ಇದಕ್ಕೆ ಸಮ್ಮತಿ ಕೊಟ್ಟಿದ್ದಾರೆ. ಈ ವಿವಾಹದಿಂದ ಸಮಾಜದಲ್ಲಿ ಎಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ಬೋದು ಅನ್ನುವ ಸಂಶಯ, ಭಯ ಎಲ್ಲರ ಮನಸ್ಸಿನಲ್ಲಿ ಮೂಡಿರ್ತದೆ. ಆ ಕಾರಣಕ್ಕೇನೆ ನೋಡಿ, ಅನುಭವ ಮಂಟಪದಲ್ಲಿ ಚರ್ಚೆ ಮಾಡಿ ಎಲ್ಲ ಶರಣರ ಅಭಿಪ್ರಾಯ ಪಡೆಯಲು ಈ ವಿಚಾರವನ್ನ ಆ ಸಭೆಯ ಮುಂದಿಟ್ಟಿರ್ತಾರೆ. ಅಧ್ಯಕ್ಷರಾಗಿದ್ದಂತಹ ಅಲ್ಲಮರು, ಇದು ಕೇವಲ ಬೌದ್ಧಿಕ ಚರ್ಚೆ ಅಲ್ಲ, ಇಬ್ಬರ ನಡುವಿನ ವಿವಾಹದ ಪ್ರಶ್ನೆಯೂ ಅಲ್ಲ, ಬದಲಾಗಿ ಇದೊಂದು ಸಾಮಾಜಿಕ ಪ್ರವಾಹದ ವಿರುದ್ಧ ಈಜುವ ಸಾಹಸ ಅಂತೇಳಿ ಈ ವಿಚಾರದ ಬಗ್ಗೆ ಮತ್ತಷ್ಟು ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ ಅಂತ ಹೇಳಿ ಆ ಚರ್ಚೆಗೆ ಚಾಲನೆ ಕೊಡ್ತಾರೆ.
ಬಹಳಷ್ಟು ಚರ್ಚೆಗಳು ಆ ಅನುಭವ ಮಂಟಪದಲ್ಲಿ ನಡೆದು ಬಹುಪಾಲು ಶರಣರು, ಗುರುವೇ, ಇದರಲ್ಲಿ ಚರ್ಚಿಸಲು ಏನಿದೆ? ನಿಜ ಭಕ್ತರು ಆಗಲೇ ತಮ್ಮ ಜಾತಿಯ ವೇಷವನ್ನು ಕಳಚಿ ಶರಣರಾಗಿದ್ದಾರೆ ಅಂದ ಮೇಲೆ ಇಲ್ಲಿ ವರ್ಣಸಂಕರದ ಮಾತು ಎಲ್ಲಿಂದ ಬರ್ತದೆ ಎನ್ನುವ ಒಂದು ಅಭಿಪ್ರಾಯಕ್ಕೆ ಎಲ್ಲರೂ ಬರ್ತಾರೆ. ಆಗ ಅಲ್ಲಮರು ಹೇಳ್ತಾರೆ, ಇದನ್ನ ತಾತ್ವಿಕವಾಗಿ ನಾನು ಕೂಡ ಒಪ್ಕೊಳ್ತೇನೆ, ಆದರೆ ಅದಿನ್ನೂ ಆಚರಣೆಗೆ ಬರಬೇಕಾಗಿದೆ. ಸಾಮಾಜಿಕ ಸಂಪ್ರದಾಯದ ಕಡಿದಾದ ಬಂಡೆಯನ್ನೇರಿ ನಿಲ್ಲುವುದು ಬಹು ಕಷ್ಟ. ಈ ಜಾತ್ಯತೀತ ವಿಚಾರ ಜನರನ್ನ ಕೆರಳಿಸಬಹುದು. ಈಗಾಗಲೇ ಹೊಗೆಯಾಡುತ್ತಿರುವ ಈ ಅತೃಪ್ತಿಯ ಕಿಡಿಯನ್ನು ನಿರ್ಲಕ್ಷ್ಯನೆ ಮಾಡೋಕೆ ಸಾಧ್ಯ ಇಲ್ಲ. ಈಗ ಆ ಕಿಡಿಗಳೆಲ್ಲ ಮುಂದುವರೆದ ಬೆಳವಣಿಗೆಗಳಿಂದ ಸಿಡಿಮದ್ದುಗಳಾಗಿ ಅಡಗಿಕೊಂಡಿವೆ. ಅವುಗಳು ಯಾವುದೇ ಸಂದರ್ಭದಲ್ಲಿ ಸ್ಫೋಟಗೊಳ್ಳಬಹುದು. ನೀವು ಇದರ ಬಗ್ಗೆ ಎಚ್ಚರದಿಂದ ಇರಬೇಕು ಅಂತ ಹೇಳ್ತಾ, ಆದರೆ ಬಹುಮತದ ತೀರ್ಮಾನದಂತೆ ಬಸವಣ್ಣನೂ ಕೂಡ ಈ ಎಲ್ಲ ಒತ್ತಾಯಗಳಿಗೆ ಬಾಗುವಂತಹ ಸಂದರ್ಭ ಬರ್ತದೆ. ಅದನ್ನು ಮನಗಂಡಂತಹ ಅಲ್ಲಮ ಪ್ರಭುಗಳು ಯಾವ ಪ್ರತಿಕ್ರಿಯೆಯನ್ನೂ ತೋರದೆ ಬಹಳ ಹೊತ್ತು ಏಕಾಂತದಲ್ಲಿ ಧ್ಯಾನಾಸಕ್ತರಾಗಿ ಮೌನಕ್ಕೆ ಶರಣಾಗಿ ರಾತ್ರಿ ಮಲಗುವ ಮುನ್ನ ದರ್ಶನಕ್ಕೆ ಬಂದಿದ್ದಂತಹ ಬಸವಣ್ಣ, ಚನ್ನಬಸವಣ್ಣ, ಹಡಪದ ಅಪ್ಪಣ್ಣನವರು ಮಡಿವಾಳ ಮಾಚಿದೇವರಿಗೆ ಎಲ್ಲರನ್ನ ಕೂರಿಸ್ಕೊಂಡು ಹೇಳ್ತಾರೆ, ನನಗೆ ಭಕ್ತಿಯ ಪಾರಮ್ಯವನ್ನ ಕಾಣುವಂಥ ಆಸೆಯಿಂದ ಇಲ್ಲಿಗೆ ಬಂದ ನನ್ನ ಬಯಕೆ ಈಡೇರಿದೆ, ನನ್ನ ಕಾರ್ಯ ಮುಗಿಯಿತು ಅಂತ ಅನ್ಸುತ್ತೆ, ನನಗೆ ಸಮಯದ ಕರೆ ಬಂದಿದೆ, ನಾನು ಇಲ್ಲಿಂದ ತೆರಳಬೇಕಿದೆ, ನೀವೆಲ್ಲರೂ ನನಗೆ ಅಪ್ಪಣೆಯನ್ನು ಕೊಡಬೇಕು, ಮುಂದೆ ನಡೆಯುವ ಘಟನೆಗಳ ಮುನ್ಸೂಚನೆ ನನಗಾಗ್ತಾ ಇದೆ. ಜಾತ್ರೆಯ ಮಧ್ಯೆ ಸಿಡಿಮದ್ದು ಸ್ಫೋಟಿಸಿದಂತೆ, ರಥದ ಚಕ್ರವು ಉತ್ಸವದ ದಾರಿಯಲ್ಲಿ ಕಳಚಿದ ಹಾಗೆ, ಕಡಲ ಮಧ್ಯದಲ್ಲಿ ಹಡಗು ಒಡೆದಂತೆ ವಿಚಿತ್ರ ಅನುಭವಗಳು ನನಗಾಗ್ತಾ ಇದೆ. ಮುಂದುವರೆದು ಹೇಳ್ತಾರೆ, ಬಸವಣ್ಣ, ನಿನ್ನ ಸುತ್ತ ಭಕ್ತಿ ದುರ್ಗ ಆವರಿಸ್ತಾ ಇದೆ. ಈಗ ನೀನು ಆ ಭವಬಂಧನವನ್ನು ಒಡೆದು ಲೌಕಿಕದ ಆಚೆಗೆ ಹೊರಡಬೇಕು. ಆ ಶಕ್ತಿ ನಿನಗಿದೆ, ಬಲು ಎಚ್ಚರಿಕೆಯಿಂದ ನೀನು ಹೆಜ್ಜೆ ಇಡಬೇಕು ಎನ್ನುವ ಸಲಹೆಯನ್ನು ನೀಡ್ತಾರೆ. ಹೀಗೆ ಎಲ್ಲರಿಗೂ ಅನೇಕ ಸಲಹೆಗಳನ್ನು ಇತ್ತು ಕಲ್ಯಾಣದಿಂದ ಅಲ್ಲಮರು ಹೊರಡ್ತಾರೆ. ತನ್ನ ಆರಾಧ್ಯ ದೈವದ ಕರೆಗೆ ಓಗೊಟ್ಟು ಶ್ರೀಶೈಲದತ್ತ ಮುಖ ಮಾಡಿ ನಡೀತಾರೆ. ಅಲ್ಲಿಗೆ ತಲುಪಿ ಶ್ರೀಗಿರಿಯನ್ನ ಏರತೊಡಗಿ ಅದನ್ನ ಎಂದೋ ಏರಿ ನಿಂತಿದ್ದ ಅವರಿಗೆ ಆ ಎತ್ತರದಲ್ಲಿ ಅವ್ಯಕ್ತ ಪೂರ್ಣತೆಯ ಅನಿರ್ವಚನೀಯ ಸೌಂದರ್ಯವನ್ನ ಪ್ರತ್ಯಕ್ಷವಾಗಿ ದರ್ಶಿಸಿ ಅದರ ಅಮರ ಸಂದೇಶವನ್ನು ಜಗತ್ತಿಗೆ ಸಾರಿದ್ರು. ಈಗ ಅವರು ವಿಶ್ವಶಕ್ತಿಯ ಆ ಅದೃಶ್ಯ ರೂಪದಲ್ಲಿ ಬಯಲಾಗಲು ಸಿದ್ಧರಾಗ್ತಾ ಇದ್ದಾರೆ. ಅವರ ಮಾತಿನಲ್ಲೇ ಇದನ್ನು ವಿಸ್ತರಿಸುವುದಾದರೆ, ಬಯಲ ಬೆರಗಿನ ಸುಖದ ಸವಿಯ ಬೆರಗಲ್ಲದೆ ಕಾಣೆ, ಕಾಣೆನೆಂಬ ನುಡಿಗಡೆಯ ಕಾಣೆ, ಕುರುಹುಗೆಟ್ಟ ಅರಿವ ನೆರೆಯರಿದು ಬೆರೆಸಿದನೆಂಬ ಬಿರುನುಡಿಯ ನುಡಿಗೆ ನಾಚಿದನಯ್ಯ ಗುಹೇಶ್ವರ.
ಹಾಗೆ ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ ಎನ್ನುತ್ತಾರೆ. ಹೀಗೆ ಲಿಂಗೈಕ್ಯ ಸ್ಥಿತಿ ಶಿವಯೋಗದ ಕೊನೆಯ ಹಂತವನ್ನು ತಲುಪ್ತಾರೆ. ಇದು ಮಾನವನ ಸಹಜ ಸಮಾಧಿ. ಅವರ ದೇಹವು ಗಾಳಿಯಂತೆ ಹಗುರಾಗತೊಡಗುತ್ತೆ. ಆ ಪ್ರದೇಶದ ಕದಳಿಯ ವನದ ಬಳಿ ಗುಹೆಯೊಂದನ್ನು ಪ್ರವೇಶಿಸಿ ಧ್ಯಾನಾಸಕ್ತರಾಗ್ತಾರೆ. ಕನ್ನಡ ನಾಡು ಕಂಡ ಒಂದು ಅದ್ಭುತ ಪ್ರತಿಭೆಯಾಗಿ ಕಂಗೊಳಿಸಿ ಅಲ್ಲಮ ಪ್ರಭುಗಳು ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾದ ಸ್ಥಾನವನ್ನು ಗಳಿಸಿಕೊಳ್ತಾರೆ. ಆಧುನಿಕತೆಯ ಬದುಕು ಸಮಸ್ಯೆಗಳ ಆಗರವಾಗ್ತಾ ಇದೆ. ದಿನೇ ದಿನೇ ಕಣ್ಮರೆಯಾಗ್ತಾ ಇರತಕ್ಕಂತಹ ಮಾನವೀಯ ಮೌಲ್ಯಗಳನ್ನು ನಾವು ಈ ಶರಣರ ಸಂದೇಶಗಳಿಂದ ಮತ್ತೆ ಮತ್ತೆ ಎಚ್ಚೆತ್ತುಕೊಂಡು ಆಚರಿಸುವಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವೆಲ್ಲ ಇದ್ದೇವೆ. ಅಲ್ಲಮ ಪ್ರಭುವಿನಂತೆ ವೈರಾಗ್ಯದ ತುತ್ತ ತುದಿಗೆ ಏರಲಾಗದಿದ್ದರೂ ಹಿಡಿದ ಛಲ ಮಾಡುವ ಸಂಕಲ್ಪಗಳಿಂದ ಗುರಿ ಮುಟ್ಟುವವರೆಗೂ ಹೋರಾಡುವ ಚೈತನ್ಯವನ್ನಾದರೂ ನಾವು ಗಳಿಸಿಕೊಂಡರೆ ನಮ್ಮ ಬಾಳು ಸಾರ್ಥಕ. ಒಟ್ಟಿನಲ್ಲಿ ಶರಣರಲ್ಲೆಲ್ಲ ಒಂದು ಅದ್ವಿತೀಯವಾದ ಮೂರ್ತಿ ಸ್ವರೂಪ ಅಲ್ಲಮ ಪ್ರಭುಗಳದ್ದು. ಸಾಧಕನಾಗಿ, ಸಿದ್ಧನಾಗಿ, ಅನುಭಾವಿಯಾಗಿ, ಆ ಅನುಭವದ ಬೆಳಕನ್ನು ಬೀರುವ ದೀವಟಿಗನಾಗಿ, ಕವಿಯಾಗಿ, ಕಾವ್ಯದ ಮಟ್ಟವನ್ನೂ ಮೀರಿ ನಿಂತ ಪ್ರವಾದಿಯಾಗಿ, ಸಮಾಜ ಸುಧಾರಕನಾಗಿ, ಸಮಾಜವನ್ನೇ ವ್ಯಾಪಿಸಿ ಅದರಾಚೆ ನಿಂತ ಜಂಗಮನಾಗಿ, ಹೀಗೆ ಬಹುಮುಖದ ವ್ಯಕ್ತಿತ್ವವನ್ನು ಮೀರಿ ನಿಂತ ಮಹಾಜ್ಯೋತಿರ್ಲಿಂಗ ಸ್ವರೂಪ ಅಲ್ಲಮರೊಬ್ಬರೇ ಈ ಇಳೆಯೊಳಗೆ, ಈ ಜಗದೊಳಗೆ. ಧನ್ಯವಾದಗಳು ಶರಣ ಬಂಧುಗಳೇ. ಅಲ್ಲಮ ಪ್ರಭುಗಳ ಒಂದು ವಿಚಾರಧಾರೆಗಳನ್ನು ಹೇಳ್ತಾ ಹೋದರೆ ಎಷ್ಟು ಸಂಚಿಕೆಗಳನ್ನು ಮಾಡಿದ್ರೂ ಕೂಡ ಅದು ಪರಿಪೂರ್ಣತೆಯನ್ನು ಪಡ್ಕೊಳ್ಳೋದಿಲ್ಲ. ಹೀಗೆ ನಾನು ಇಲ್ಲಿಗೆ ಅಲ್ಲಮ ಪ್ರಭುಗಳ ವಿಚಾರಧಾರೆಗಳಿಗೆ ಒಂದು ವಿರಾಮವನ್ನು ಹೇಳ್ತಾ ಮತ್ತೊಬ್ಬರು ಘನ ಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಸಲ್ಲುತ್ತೇನೆ. ಇದುವರೆಗೂ ನಮ್ಮ Singapore Kannada Studio ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು. Thank you.